ಕ್ಷೇತ್ರದ ವಾರ್ಡ್ 96ರಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮುಖಂಡರ ಕಾರ್ಯಕರ್ತರ ಸಭೆ. ಕಾರ್ಯಕ್ರಮವನ್ನು ಬೆಂಗಳೂರು ಕೇಂದ್ರ ಜಿಲ್ಲಾ ಎಸ್ಸಿ ವಿಭಾಗದ ಅಧ್ಯಕ್ಷರಾದ ರಾಜ್ ಕಾರ್ತಿಕ್ ರವರು ಮತ್ತು ಜನಪ್ರಿಯ ಶಾಸಕರಾದ ದಿನೇಶ್ ಗುಂಡೂರಾವ್ ರವರ ಮಾರ್ಗದರ್ಶನದಲ್ಲಿ ಮತ್ತು ಕಾರ್ಯಕರ್ತರ ಮುಖಂಡರ ಉಪಸ್ಥಿತಿಯಲ್ಲಿ ನೆರವೇರಿ. ಈ ಕಾರ್ಯಕರ್ತರ ಸಭೆಯಲ್ಲಿ ವಾರ್ಡಿನ ಹಿರಿಯ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ ಕಾರ್ತಿಕ್ ರವರು ಬೂತ್ ಮಟ್ಟದಲ್ಲಿ ಕಾರ್ಯಕ್ರಮದ ವಿಚಾರವಾಗಿ ಕಾರ್ಯಕರ್ತರಿಗೆ ತಿಳಿಸಿದರು.
ಒಂದು MLA election ಆಗಲಿ, MP election ನಾವು ಲೀಡ್ ಕೊಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲ ಕಾರಣ ಯಾರಂದ್ರೆ ಬೂತ್ ಅಧ್ಯಕ್ಷರುಗಳಾದ ನೀವುಗಳು ಮಾತ್ರ, ನಾವುಗಳಿಲ್ಲ, ನೀವುಗಳೇ ಬೂತ್ ಅಧ್ಯಕ್ಷರುಗಳಾದ ನೀವುಗಳು ಮಾತ್ರ ಅದಕ್ಕೆ ಕಾರಣ. ಇವತ್ತೇನೊಂದು ವಿಚಾರ ಅಂದ್ರೆ, ಇವತ್ತಿಂದ ಇನ್ನೂ ಒಂದು 6 ದಿವಸ ಇದೆ ನಮಗೆ, 7 ದಿವಸ ಇದೆ, ಅದು ಒಂದು ದಿವಸ ಮೈನಸ್, 6 ದಿವಸ ಇದೆ ಅಷ್ಟೇ. ಇವಾಗ ನಿಮ್ಮ ಅಭಿಪ್ರಾಯಗಳು ನಾವೆಲ್ಲ ತಿಳ್ಕೊಂಡು ಮತ್ತೆ ಅದೇ ಒಂದು ದಿವಸ ಮೈನಸ್ ಅಂದ್ರೆ ಒಂದು 6 ದಿವಸ. ಆಮೇಲೆ ನಾಳೆಯಿಂದ ಸಾಯಂಕಾಲ ಬೂತ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ನಿನ್ನೆಲ್ಲ ಬೂತ್ ಲೀಡರ್ಗಳು ಬೇರೆ ಬೂತ್, ಈಗ ನಾವು ಆಗಲಿ, ಸಂಪತ್ ಆಗಲಿ, ಪ್ರಭಾಕರ್ ಆಗಲಿ, ಒಂದು ಇಬ್ಬರು ಮೂರು ಜನ ಮಾತ್ರ ಎಲ್ಲ ಬೂತ್ಗೂ ಬರ್ತೀವಿ. ಮಿಕ್ಕಿದವರೆಲ್ಲ ಒಂದೊಂದು ಮೂರು ಮೂರು ಬೂತ್ ಇನ್ಚಾರ್ಜ್ ಕೊಡ್ತೀವಿ. ಎಲ್ಲರಿಗೂ ಇನ್ಚಾರ್ಜ್ ಕೊಟ್ಟು ಇವಾಗ ಅವ್ರು ಬಂದು ನೋಡ್ತಾರೆ. ಯಾಕಂದ್ರೆ ನಮ್ಗೆ ನಮ್ಮ ಬೂತೆ ಅಕ್ರಮ್ ತಗೊಳ್ಳಿ, ಅಕ್ರಮ್ ಬೂತು ಇನ್ನು ದೇವಿಯವ್ರು ತಗೊಳ್ಳಿ, ಆ ಥರ. ಹಂಗಂದ್ರೆ ಯಾರ ಕೆಲಸ ನಡೀತೈತೆ ನಡೀತಾ ಇಲ್ವಾ ಅಷ್ಟೇ ಮಾನಿಟರ್ ಮಾಡೋದು. ಯಾರನ್ನೋ ಯಾರೋ ಭಯಂಗಿಲ್ಲ, ಯಾರನ್ನ ಯಾರನ್ನೋ ಇದು ಮಾಡಂಗಿಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಅನುಭವ ಇದೆ, ಬಂದು ಮಾನಿಟರ್ ಮಾಡ್ತಾರೆ ಅಷ್ಟೇ, ಕೆಲಸ ನಡೀತೈತಾ ಮನೆ ಮನೆ ಹೋಗೋದಂದ್ರೆ. ಆಮೇಲೆ ಮುಖ್ಯವಾದ ವಿಚಾರ ಏನಂದ್ರೆ, ಮನೆ ಮನೆಗೆ ದಯವಿಟ್ಟು ಹೋಗಿ ಈ ಸ್ಕೀಮ್ ಏನೇನು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರು ಅವ್ರಿಗೆ ಲೇಡೀಸ್ಗೆ ತಿಳಿಸಿ. ನೋಡಿ ಅಮ್ಮ, ಇವಾಗ 8,000 ಬರ್ತದೆ ತಿಂಗಳಿಗೆ, ಯಾವುದೋ ಸೆಂಟ್ರಲ್ ಗೌರ್ಮೆಂಟ್ ನಮ್ಗೆ ಬಂದ್ರೆ ಇಲ್ವಾ, 8,000, 8.5, 8,500 ರೂಪಾಯಿ ಬರ್ತದೆ ತಿಂಗಳಾದ್ರೆ. ಈಗ ನಮ್ಮ
ನಮ್ಮ ಸರ್ಕಾರ ಸಪ್ರೇಟ್.
ಸ್ಟೇಟ್ 2,000 ಬರ್ತಾನೆ ಇರ್ತದೆ, ಇಲ್ಲ ಸ್ಟೇಟ್ 2,000 ಬರ್ತಾನೆ ಇರ್ತದೆ. ಅದೇ ನೀವು ಎಲ್ಲ ತಿಳಿಸ್ಬೇಕಾಗಿದೆ ಏನಂದ್ರೆ, ಮನೆಯವ್ರಿಗಿರೋ ಲೇಡೀಸ್ಗೆಲ್ಲ ನೋಡಮ್ಮ, ಕಾಂಗ್ರೆಸ್ ವೋಟ್ ಮಾಡಿದ್ಕೆ ನಿಮ್ಗೆ 2,000 ಬರ್ತೈತೆ, ಮತ್ತೆ ಕರೆಂಟ್ ಉಚಿತವಾಗಿದೆ, ಬಸ್ ಪ್ರಯಾಣ ಉಚಿತವಾಗಿದೆ. ಈಗ ನೆಕ್ಸ್ಟ್ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದ್ರೆ ನಿಮ್ಮೆಲ್ಲರಿಗೂ ಈಗ 8,500 ಲೇಡೀಸ್ಗಳು ಬರ್ತದೆ ಅಂತ ತಿಳಿಸ್ಬೇಕು.
8,500 ಲೇಡೀಸ್ ಹೌದೌದು.
ಇದು ಮೈನ್, ನಾವು ಮರ್ತೋಗ್ಬಿಡ್ತೀವಿ. ಅದ್ರಲ್ಲಿ ಗ್ಯಾರಂಟಿ ಕಾರ್ಡಲ್ಲಿ ನಮ್ಮ AIC ಅಧ್ಯಕ್ಷದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ನಮ್ಮ ಇವರು ರಾಹುಲ್ ಗಾಂಧಿ ಅವರು ಸೈನ್ ಮಾಡಿದ್ದಾರೆ.
ರಾಹುಲ್ ಗಾಂಧಿ ಸೈನಿಕ್.
ಸೇಮ್ ಸಿದ್ದರಾಮಯ್ಯ DK ಅವರು ಎಲ್ಲಿ ಸೈನ್ ಮಾಡಿದ್ರು ಅದೇ ತರ ಅವರು ಮಾಡಿದ್ದಾರೆ.